ವಿಶೇಷ ಕೊಪ್ಪಳ ಜಾತ್ರೆಗೆ ಪ್ರತಿ ವರ್ಷ ನಾವು ಸುಮಾರು ವರ್ಷ ಆತಾಗಲೇ ಒಂದು 10 ವರ್ಷ ಮೇಲೆ ಆಯಿತು. ಸುಮಾರು ಒಂದು 10,000 ರೊಟ್ಟಿ, ಉಳಿದ ದವಸ ಧಾನ್ಯ, ಸಜ್ಜೆ, ಮೆಕ್ಕೆಜೋಳ, ನೆಲ್ಲು, ಅಕ್ಕಿ ಇವನ್ನೆಲ್ಲ ಭಕ್ತರು ಕೊಡ್ತಾರೆ. ಅವನ್ನೆಲ್ಲ ನಾವು ಮಠಕ್ಕೆ ಮುಟ್ಟಿಸಿ ಬರ್ತೀವಿ. ಜಾತ್ರಾ ಮಹೋತ್ಸವಕ್ಕೆ ಪ್ರತಿ ವರ್ಷ ಮಾಡ್ತೀವಿ.
ಯಾವ ಇದನ್ನ ತಗೊಂಡು
ಎಲ್ಲ ಭಕ್ತರು ಕಲೆಕ್ಟ್ ಮಾಡಿ ಕೊಡ್ತಾರೆ. ರೊಟ್ಟಿ ನಾವು ಅನೌನ್ಸ್ ಮಾಡ್ತೀವಿ, ಎಲ್ಲರೂ ರೊಟ್ಟಿ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಐತೆ ಮಾಡ್ಕೊಂಬರ್ರಿ ಅಂತ. 501 ಮಾಡಿಕೊಡ್ತಾರೆ, 101 ಮಾಡಿಕೊಡ್ತಾರೆ, 51 ಮಾಡಿಕೊಡ್ತಾರೆ. ತಮ್ಮ ಶಕ್ತಿ ಅನುಸಾರ ಭಕ್ತರು ತಂದು ಗುಡಿಗೆ ಒಪ್ಪಿಸ್ತಾರೆ. ನಾವು ಅದನ್ನು ಮಠಕ್ಕೆ ಒಪ್ಪಿಸಿ ಬರ್ತೀವಿ.
ಯಾಕಿಷ್ಟು ಪ್ರೇಮ ಅಂತ?
ಅದು ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂದರೆ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಜಾತ್ರೆ. ಅನ್ನದಾಸೋಹ ಮುಖ್ಯ. ಜಾತ್ರೆ ಅಂದ್ರೆ ತೇರೆಳೆಯೋದು, ತೇರಿಗೆ ಉತ್ತು ತೆಗೆಯೋದು, ತೇರಿಗೆ ಅದು ಸಮರ್ಪಣೆ ಮಾಡೋದು ಭಕ್ತಿ ಕಾಣಿಕೆ. ಬಟ್ ಅನ್ನದಾಸೋಹ ಏನಿದೆ ಭಾಳ ಮುಖ್ಯ. ಅದು ಇಡೀ ಪ್ರಪಂಚಕ್ಕೆ ಗವಿಸಿದ್ದೇಶ್ವರ ಎಲ್ಲರ ಮನಸ್ಸಿನಲ್ಲಿ ಹುಟ್ಟಿಬಿಟ್ಟಾನ. ಗವಿಸಿದ್ದೇಶ್ವರ ಅಂದ್ರೆ ಎಲ್ಲ ಭಕ್ತಿಯಿಂದ ಇಲ್ಲಿ ತಂದು ಹಾಕ್ತಾರೆ ನೋಡಿರಿ. ಭಕ್ತಿಯಿಂದ ತಾವೇ ಯಾರೋ ನಾವು ಕೊಡ್ರಿ ಅಂತ ಅಂದಿಲ್ಲ. ಪಾಕೆಟ್ಗಟ್ಟಲೆ ಸಜ್ಜೆ, ಮೆಕ್ಕೆಜೋಳ ತಾವೇನು ಬೆಳೆದಿರ್ತಾರೆ ಅವರು ಒಂದು ಚೀಲ ತೆಗೆದು ಇಟ್ಬಿಟ್ಟಿರ್ತಾರೆ, ನಾವು ಮಠಕ್ಕೆ ಅರ್ಪಿಸ್ಬೇಕು ಅಂತೇಳಿ. ನಾವು ಅವರು ತಮ್ಮ ವೈಯಕ್ತಿಕ ಅನುಸಾರ ನಾವು ಯಾರನ್ನೂ ಕೇಳಲ್ಲ. ಆಮೇಲೆ ಹಣದ ರೂಪದಲ್ಲಿ ಕಾಣಿಕೆ ಕೊಡ್ತಾರೆ ಭಾಳ. ಅದು ನಾವು ಮಠಕ್ಕೆ ಹೋಗಿ ಎಲ್ಲ ನಾವು ದೈವದವ್ರ ಕಲ್ತು ಹೋಗಿ ಮುಗಿಸಿ ಬಂದುಬಿಡ್ತೀವಿ.
ಹಣನೂ ಕೊಡ್ತಾರೆ.
ಹಣನೂ ಕೊಡ್ತಾರೆ. ಹಣ ಅದು ಏನು ಕಲೆಕ್ಟ್ ಆಗುತ್ತೆ ಇವತ್ತಿನ ದಿವಸ ನಾವು ಮಾಡ್ತಾಯಿದ್ದೀವಿ. ಇಲ್ಲಿ ತಂದು ನಮ್ಮ ಕೈಯಾಗ ಕೊಡ್ತಾರೆ, ನಾವು ಬರ್ಕೊಂತೀವಿ ಹೆಸರು. ಅದೆಷ್ಟು ದುಡ್ಡು ಆಗುತ್ತೆ ಹೋಗಿ ಮಠಕ್ಕೆ ಭಕ್ತಿಯಿಂದ ಮುಟ್ಸಿ ಬಂದುಬಿಡ್ತೀವಿ ಅಷ್ಟೇ.
ತಾವು ಏನಂತೀರಿ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡ್ರಿ, ತಮ್ಮ ಪರಿಚಯ.
ನಾವು ಬಸನಗೌಡ ಪಾಟೀಲ್ ಅಂತೇಳಿ, ಅವರು ಶಂಕರಗೌಡ ಪಾಟೀಲ್ ಅಂತೇಳಿ. ನಾವು ಈ ದೇವಸ್ಥಾನಕ್ಕೆ ಒಂದು ಸ್ವಲ್ಪ ಏನು ಜಾತ್ರೆ ಮಾಡ್ತೀವಿ ನಾವು ಮಾರ್ಚ್ನ್ಯಾಗ, ಶ್ರೀ ಶರಣಬಸವೇಶ್ವರ ಜಾತ್ರೆ, 21 ದಿವಸ ಪುರಾಣ, ಸಾಮೂಹಿಕ ವಿವಾಹ, ಉಚಿತ ಅಯ್ಯಾಚಾರ ಅಂತಿಂಥ ಕಾರ್ಯ, ಧಾರ್ಮಿಕ ಕಾರ್ಯಕ್ರಮ ಏನದ ಅಷ್ಟು 21 ದಿವಸ ಮಾಡ್ತೇವೆ. ನಾವು ಸ್ವಲ್ಪ ಏನೋ ಎಲ್ಲ ಧಾರ್ಮಿಕ ಕಾರ್ಯದಾಗ ಭಾಗವಹಿಸೋದಕ್ಕೆ ಎಲ್ಲ ನಮಗೆ ಇದು ಮಾಡ್ತಾರೆ. ನಾವು ಸರಿಯಾಗಿ ಮಾಡ್ತಾಯಿದ್ವಿ ಅಷ್ಟೇ.
ಓಕೆ, ಒಳ್ಳೆ ಮಾಹಿತಿ ನೀಡಿದ್ರಿ.
ಗೌಡ ಮಾಲಿ ಪಾಟೀಲ್, ಮಾಟಲದಿನ್ನಿ, ತಾಲೂಕು ಯಲಬುರ್ಗಾ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಇದು ಗವಿಸಿದ್ದೇಶ್ವರ ಮಹಾದಾಸೋಹಕ್ಕೆ ರೊಟ್ಟಿ, ದವಸ ಧಾನ್ಯ ಎಲ್ಲ ಸದ್ಭಕ್ತರಿಂದ ಮತ್ತು ಕಾಣಿಕೆ ಎಲ್ಲವನ್ನು ಪ್ರತಿ ವರ್ಷ ಅಲ್ಲಿ ನಡ್ತಕ್ಕಂಥ ದಾಸೋಹ ನೋಡಿ ಪ್ರತಿ 15 ದಿವಸ ನಡೀತಕ್ಕಂಥ ಮಹಾದಾಸೋಹಕ್ಕೆ ನಮ್ಮದು ಒಂದು ಸೇವೆ ಇರಲಿ ಅಂತ ನಾವು ಮಾಟಲದಿನ್ನಿ ಗ್ರಾಮದ ಎಲ್ಲ ಸರ್ವ ಸದ್ಭಕ್ತರು, ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ 5, 6, 7 ಸಾವಿರ ರೊಟ್ಟಿ ಸೇವೆ ಮಾಡ್ತೀವಿ. ಆಮೇಲೆ ದವಸ ಧಾನ್ಯ ಕಾಣಿಕೆ ಪ್ರತಿ ವರ್ಷ ಸುಮಾರು ಒಂದು 10-15 ವರ್ಷದಿಂದ ನಾವು ಈ ಸೇವೆ ಮಾಡ್ಕೊಂತ ಬಂದೀವಿ. ಅಜ್ಜರ ಒಂದು ಭಕ್ತಿ ಅವರ ಸೇವೆ ನೋಡಿ ಹಾಗಾಗಿ ಈಗ ಎಲ್ಲ ನಾವು ಮಾಟಲದಿನ್ನಿ ಗ್ರಾಮದ ಮಾಟಲದಿನ್ನಿ ಹಾಂ ಮಾಟಲದಿನ್ನಿ ಗ್ರಾಮ, ತಾಲೂಕು ಯಲಬುರ್ಗಾ, ಕೊಪ್ಪಳ ಜಿಲ್ಲೆ.
ಗ್ರಾಮದ ಹೆಸರು ಹೇಳ್ರಿ. ಮಾಟಲದಿನ್ನಿ ಗ್ರಾಮದವ್ರು ನೀವು. ಕನಿಷ್ಠ ಎಷ್ಟು ರೊಟ್ಟಿ ಅದಾವ್ರಿ?
ಕನಿಷ್ಠ ಒಂದು 8,000, 8ರಿಂದ 10,000 ರೊಟ್ಟಿ.
10,000 ರೊಟ್ಟಿ ಅದಾವ.
ಹೌದು ಹೌದು ಹೌದು, 10,000 ರೊಟ್ಟಿ.
ಈ ಎಲ್ಲ ಸಹಕಾರ ಯಾವ ರೀತಿ ನಿಮ್?
ಎಲ್ಲ ಊರಿನ ಗ್ರಾಮಸ್ಥರು ಯಾವತ್ತೂ ಸಹಕಾರ, ಯಾವಾಗಲೂ ಅಜ್ಜರ ಇದು ಮಠಕ್ಕೆ ಯಾವಾಗಲೂ ಭಾಳ ಸೇವೆ, ನಮ್ಮ ಗ್ರಾಮದ ಸೇವೆ.
ಹಾಂ ಹಾಂ
ಪ್ರತಿನೇ ಜಾತ್ರೆಗೂ ಅಷ್ಟೇ ಸೇವೆ ಮಾಡ್ತೀವಿ. ಎಲ್ಲ ತಾಯಂದಿರಾಗಲಿ, ಮತ್ತು ಅಡುಗೆ ಮಾಡೋಕೆ ಹೋಗ್ತಾರೆ.
ಹಾಂ
ಮತ್ತೆ ಒಂದು 25 ಮಂದಿಗೆ, 25 ಜನ ವರ್ಷ, 25, ಒಂದು 50 ಜನ ಹೆಣ್ಮಕ್ಳು, ಒಂದು ಎರಡು ಗಾಡಿ, ಎರಡು ಗಾಡಿ, ಒಬ್ಬ ಹೆಣ್ಮಕ್ಳು ಒಂದು ಗಾಡಿ, ಒಂದು ಅಡುಗೆ ಮಾಡೋರು ಸೇವೆ ಮಾಡೋರು ಒಂದು ಗಾಡಿ.
ಹಾಂ ಹಾಂ ಗಾಡಿನ ಹೋಗಿ. ಹಾಂ ಹಾಂ
26ನೇ ತಾರೀಕಿಗೆ ಐತಿ ನಮ್ಮ ಸೇವೆ ಪಾಳೆ.
ಹಾಂ ಹಾಂ ಪ್ರತಿ ವರ್ಷ ಹೋಗಿ.
ಅವಾಗ ಹೋಗ್ತಾರೆ, ಪ್ರತಿ ವರ್ಷ ಹೋಗ್ತಾರೆ. ಪ್ರತಿ ವರ್ಷ ಹೆಣ್ಮಕ್ಳು ಮತ್ತು ಅಡುಗೆ ಮಾಡೋರು, ಯುವಕರು ಅಲ್ಲಿ ಸೇವೆ ಮಾಡೋಕೆ ಹೋಗ್ತಾರೆ.
ಹಾಂ ಈ ಜಾತ್ರೆ.
ಕರ್ನಾಟಕದಲ್ಲಿ ಇದು ಒಂದು ಕುಂಭಮೇಳ ಜಾತ್ರೆ ಇದು.
ಹಾಂ
ಇದು ಈಗ ಹೆಚ್ಚಿನ ಇತ್ತಿತ್ತಲಾಗಿ ಇದು ಭಾಳ ಪ್ರಸಿದ್ಧಿ ಆಗಿದೆ. ಅಜ್ಜರು ಈಗ ನಮ್ಮ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಪಟ್ಟಕ್ಕೆ ಬಂದಲ್ಲಿಂದ ಅದು ಹೆಚ್ಚಿನ ಸಂಖ್ಯೆಯಲ್ಲಿ ವರ್ಷ ವರ್ಷ ದಿವ್ಸಕ್ಕೆ ಜಾತ್ರೆ ಒಂದು 5 ಲಕ್ಷ ಜನ, ಜಾತ್ರೆ ದಿವಸ ಅಷ್ಟೇ ಒಂದು 5 ಲಕ್ಷ ಜನ ಸೇರುವ ಸಂಭವ ಪ್ರತಿ ವರ್ಷ.
ವಾ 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 ಪ್ರತಿ ವರ್ಷ.
ಅದರ ರೀತಿ 15 ದಿವಸ ಒಳಗೆ ಪ್ರತಿ ದಾಸೋಹ ಎಲ್ಲ ನಾನಾ ರೀತಿ ಎಲ್ಲ ಬಗೆಯ ದವಸ ಊಟದ ವ್ಯವಸ್ಥೆ, ಖರ್ಚಿಗೆಲ್ಲ ಭಕ್ತರು ಸೇವೆ ಮಾಡ್ತಾರೆ.
ಹಾಂ ಹಾಂ ಈಗ
ಜನವರಿ 15ಕ್ಕೆ ಅಜ್ಜನ ಜಾತ್ರೆ ಪ್ರಾರಂಭ ಆಗ್ತದೆ. ಮತ್ತು 3 ದಿವಸ ಅದು ಒಂದು ಭಕ್ತಿ ಸಂಜೆ ಸಭೆ ಇರ್ತದೆ, ಸಾಯಂಕಾಲ 7:30ರಿಂದ 9:30ವರೆಗೆ. ಮತ್ತು ಪ್ರತಿನಿತ್ಯ ದಾಸೋಹ ಇವೆಲ್ಲ ಪ್ರತಿ ವರ್ಷ ಭಾಳ ವರ್ಷದಿಂದ ನಡ್ಕೊಂತ ಬಂದೈತಿ. ಅಜ್ಜನ ಸೇವೆ ಭಾಳ ಅಪಾರ ಅಂತ ನನಗನ್ಸುತ್ತೆ.
ಓಕೆ ಸರ್, ಓಕೆ, ಒಳ್ಳೆ ಮಾಹಿತಿ ನೀಡಿದ್ರಿ ಅಜ್ಜನ ಬಗ್ಗೆ, thank you.
ಓಕೆ, ನಮಸ್ಕಾರ ಸರ್. Sir, ನಮಸ್ಕಾರ.
ಓಕೆ, ನಿಮ್ಮೂರಿನಿಂದ ಅನ್ನ ಪ್ರಸಾದ, ರೊಟ್ಟೆ ಸೇವೆ.
ಆಯ್ತು. ಹಾಂ, ನಾವು ರೊಟ್ಟಿ ಸೇವೆ ಮತ್ತು ದವಸ ಧಾನ್ಯ ಕಾಣಿಕೆ ಮತ್ತು ಅಡುಗೆ ಮಾಡೋಕ್ಕೆ ಸೇವೆ ಎಲ್ಲ ಹೋಗ್ತಾರೆ.
ಹಾಂ
ಹಾಂ sir, thank sir, ನಮಸ್ಕಾರ.
Okay sir, thank you, thank you, thank you sir.
ವಿಶೇಷ ಕೊಪ್ಪಳ ಜಾತ್ರೆಗೆ ಪ್ರತಿ ವರ್ಷ ನಾವು ಸುಮಾರು ವರ್ಷ ಆತಾಗಲೇ ಒಂದು 10 ವರ್ಷ ಮೇಲೆ ಆಯಿತು.
ಹಾಂ
ಸುಮಾರು ಒಂದು 10,000 ರೊಟ್ಟಿ, ಉಳಿದ ದವಸ ಧಾನ್ಯ, ಸಜ್ಜೆ, ಮೆಕ್ಕೆಜೋಳ, ನೆಲ್ಲು, ಅಕ್ಕಿ ಇವನ್ನೆಲ್ಲ ಭಕ್ತರು ಕೊಡ್ತಾರೆ. ಅವನ್ನೆಲ್ಲ ನಾವು ಮಠಕ್ಕೆ ಮುಟ್ಟಿಸಿ ಬರ್ತೀವಿ. ಜಾತ್ರಾ ಮಹೋತ್ಸವಕ್ಕೆ ಪ್ರತಿ ವರ್ಷ ಮಾಡ್ತೀವಿ.
ಯಾವ ಇದನ್ನು ತಗೊಂಡು
ಎಲ್ಲ ಭಕ್ತರು ಕಲೆಕ್ಟ್ ಮಾಡಿ ಕೊಡ್ತಾರೆ ರೊಟ್ಟಿ. ನಾವು ಅನೌನ್ಸ್ ಮಾಡ್ತೀವಿ, ಎಲ್ಲರೂ ರೊಟ್ಟಿ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಐತೆ ಮಾಡ್ಕೊಂಬರ್ರಿ ಅಂತ. 501 ಮಾಡಿಕೊಡ್ತಾರೆ, 101 ಮಾಡಿಕೊಡ್ತಾರೆ, 51 ಮಾಡಿಕೊಡ್ತಾರೆ. ತಮ್ಮ ಶಕ್ತಿ ಅನುಸಾರ ಭಕ್ತರು ತಂದು ಗುಡಿಗೆ ಒಪ್ಪಿಸ್ತಾರೆ. ನಾವು ಅದನ್ನು ಮಠಕ್ಕೆ ಒಪ್ಪಿಸಿ ಬರ್ತೀವಿ.
ಯಾಕಿಷ್ಟು ಪ್ರೇಮ ಅಂತ?
ಅದು ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂದರೆ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಜಾತ್ರೆ. ಅನ್ನದಾಸೋಹ ಮುಖ್ಯ. ಜಾತ್ರೆ ಅಂದ್ರೆ ತೇರು ಎಳೆಯೋದು, ತೇರಿಗೆ ಉತ್ತು ತೆಗೆಯೋದು, ತೇರಿಗೆ ಅದು ಸಮರ್ಪಣೆ ಮಾಡೋದು ಭಕ್ತಿ ಕಾಣಿಕೆ. ಬಟ್ ಅನ್ನದಾಸೋಹ ಏನಿದೆ ಭಾಳ ಮುಖ್ಯ.
ಹ್ಞೂ ಹ್ಞೂ
ಅದು ಇಡೀ ಪ್ರಪಂಚಕ್ಕೆ ಗವಿಸಿದ್ದೇಶ್ವರ ಎಲ್ಲರ ಮನಸ್ಸಿನಲ್ಲಿ ಹುಟ್ಟಿಬಿಟ್ಟಾನ.
ಹ್ಞೂ
ಗವಿಸಿದ್ದೇಶ್ವರ ಅಂದ್ರೆ ಎಲ್ಲ ಭಕ್ತಿಯಿಂದ ಇಲ್ಲಿ ತಂದು ಹಾಕ್ತಾರೆ ನೋಡಿರಿ. ಭಕ್ತಿಯಿಂದ ತಾವೇ ಯಾರೋ ನಾವು ಕೊಡ್ರಿ ಅಂತ ಅಂದಿಲ್ಲ, ಪಾಕೆಟ್ಗಟ್ಟಲೆ ಸಜ್ಜೆ, ಮೆಕ್ಕೆಜೋಳ ತಾವೇನು ಬೆಳೆದಿರ್ತಾರೆ ಅವರು ಒಂದು ಚೀಲ ತೆಗೆದು ಇಟ್ಬಿಟ್ಟಿರ್ತಾರೆ, ನಾವು ಮಠಕ್ಕೆ ಅರ್ಪಿಸ್ಬೇಕು ಅಂಥೇಳಿ.
ನಾವು ಅವರು ತಮ್ಮ ವೈಯಕ್ತಿಕ ಅನುಸಾರ ನಾವು ಯಾರನ್ನೂ ಕೇಳಲ್ಲ. ಆಮೇಲೆ ಹಣದ ರೂಪದಲ್ಲಿ ಕಾಣಿಕೆ ಕೊಡ್ತಾರೆ ಭಾಳ. ಅದು ನಾವು ಮಠಕ್ಕೆ ಹೋಗಿ ಎಲ್ಲ ನಾವು ದೈವದವ್ರ ಕಲ್ತು ಹೋಗಿ ಮುಗಿಸಿ ಬಂದ್ಬಿಡ್ತೀವಿ.
ಹಣನೂ ಕೊಡ್ತಾರೆ.
ಹಣನೂ ಕೊಡ್ತಾರೆ. ಹಣ ಅದು ಏನು ಕಲೆಕ್ಟ್ ಆಗುತ್ತೆ ಇವತ್ತಿನ ದಿವಸ ನಾವು ಮಾಡ್ತಾಯಿದ್ದೀವಿ. ಇಲ್ಲಿ ತಂದು ನಮ್ಮ ಕೈಯಾಗ ಕೊಡ್ತಾರೆ, ನಾವು ಬರ್ಕೊಂತೀವಿ ಹೆಸರು. ಅದೆಷ್ಟು ದುಡ್ಡು ಆಗುತ್ತೆ ಹೋಗಿ ಮಠಕ್ಕೆ ಭಕ್ತಿಯಿಂದ ಮುಟ್ಸಿ ಬಂದ್ಬಿಡ್ತೀವಿ ಅಷ್ಟೇ.
ತಾವು ಏನಂತೀರಿ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡ್ರಿ, ತಮ್ಮ ಪರಿಚಯ.
ನಾವು ಬಸನಗೌಡ ಪಾಟೀಲ್ ಅಂತೇಳಿ, ಅವರು ಶಂಕರಗೌಡ ಪಾಟೀಲ್ ಅಂತೇಳಿ. ನಾವು ಈ ದೇವಸ್ಥಾನಕ್ಕೆ ಒಂದು ಸ್ವಲ್ಪ ಏನು ಜಾತ್ರೆ ಮಾಡ್ತೀವಿ ನಾವು ಮಾರ್ಚ್ನ್ಯಾಗ, ಶ್ರೀ ಶರಣಬಸವೇಶ್ವರ ಜಾತ್ರೆ, 21 ದಿವಸ ಪುರಾಣ, ಸಾಮೂಹಿಕ ವಿವಾಹ, ಉಚಿತ ಅಯ್ಯಾಚಾರ ಅಂತಿಂಥ ಕಾರ್ಯ, ಧಾರ್ಮಿಕ ಕಾರ್ಯಕ್ರಮ ಏನದ ಅಷ್ಟು 21 ದಿವಸ ಮಾಡ್ತೇವೆ. ನಾವು ಸ್ವಲ್ಪ ಏನೋ ಎಲ್ಲ ಧಾರ್ಮಿಕ ಕಾರ್ಯದಾಗ ಭಾಗವಹಿಸೋದಕ್ಕೆ ಎಲ್ಲ ನಮಗೆ ಇದು ಮಾಡ್ತಾರೆ. ನಾವು ಸರಿಯಾಗಿ ಮಾಡ್ತಾಯಿದ್ವಿ ಅಷ್ಟೇ.
ಓಕೆ, ಒಳ್ಳೆ ಮಾಹಿತಿ ನೀಡಿದ್ರಿ.
ಗೌಡ ಮಾಲಿ ಪಾಟೀಲ್, ಮಾಟಲದಿನ್ನಿ, ತಾಲೂಕು ಯಲಬುರ್ಗಾ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಇದು ಗವಿಸಿದ್ದೇಶ್ವರ ಮಹಾದಾಸೋಹಕ್ಕೆ ರೊಟ್ಟಿ, ದವಸ ಧಾನ್ಯ ಎಲ್ಲ ಸದ್ಭಕ್ತರಿಂದ ಮತ್ತು ಕಾಣಿಕೆ ಎಲ್ಲವನ್ನು ಪ್ರತಿ ವರ್ಷ ಅಲ್ಲಿ ನಡ್ತಕ್ಕಂಥ ದಾಸೋಹ ನೋಡಿ ಪ್ರತಿ 15 ದಿವಸ ನಡೀತಕ್ಕಂಥ ಮಹಾದಾಸೋಹಕ್ಕೆ ನಮ್ಮದು ಒಂದು ಸೇವೆ ಇರಲಿ ಅಂತ ನಾವು ಮಾಟಲದಿನ್ನಿ ಗ್ರಾಮದ ಎಲ್ಲ ಸರ್ವ ಸದ್ಭಕ್ತರು, ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ 5, 6, 7 ಸಾವಿರ ರೊಟ್ಟಿ ಸೇವೆ ಮಾಡ್ತೀವಿ. ಆಮೇಲೆ ದವಸ ಧಾನ್ಯ ಕಾಣಿಕೆ ಪ್ರತಿ ವರ್ಷ ಸುಮಾರು ಒಂದು 10-15 ವರ್ಷದಿಂದ ನಾವು ಈ ಸೇವೆ ಮಾಡ್ಕೊಂತ ಬಂದೀವಿ. ಅಜ್ಜರ ಒಂದು ಭಕ್ತಿ ಅವರ ಸೇವೆ ನೋಡಿ ಹಾಗಾಗಿ ಈಗ ಎಲ್ಲ ನಾವು ಮಾಟಲದಿನ್ನಿ ಗ್ರಾಮದ ಮಾಟಲದಿನ್ನಿ ಅಂದೆ.
ಗ್ರಾಮದ ಹೆಸರು ಹೇಳ್ರಿ.
ಹಾಂ, ಮಾಟಲದಿನ್ನಿ ಗ್ರಾಮ, ತಾಲೂಕು ಯಲಬುರ್ಗಾ, ಕೊಪ್ಪಳ ಜಿಲ್ಲೆ.
ಮಾಟಲದಿನ್ನಿ ಗ್ರಾಮದವ್ರು ನೀವು. ಕನಿಷ್ಠ ಎಷ್ಟು ರೊಟ್ಟಿ ಅದಾವ್ರಿ?
ಕನಿಷ್ಠ ಒಂದು 8,000, 8ರಿಂದ 10,000 ರೊಟ್ಟಿ.
10,000 ರೊಟ್ಟಿ ಅದಾವ.
ಹೌದು ಹೌದು ಹೌದು, 10,000 ರೊಟ್ಟಿ.
ಈ ಎಲ್ಲ ಸಹಕಾರ ಯಾವ ರೀತಿ ನಿಮ್?
ಎಲ್ಲ ಊರಿನ ಗ್ರಾಮಸ್ಥರು ಯಾವತ್ತೂ ಸಹಕಾರ, ಯಾವಾಗಲೂ ಅಜ್ಜರ ಇದು ಮಠಕ್ಕೆ ಯಾವಾಗಲೂ ಭಾಳ ಸೇವೆ, ನಮ್ಮ ಗ್ರಾಮದ ಸೇವೆ. ಪ್ರತಿನೇ ಜಾತ್ರೆಗೂ ಅಷ್ಟೇ ಸೇವೆ ಮಾಡ್ತೀವಿ. ಎಲ್ಲ ತಾಯಂದಿರಾಗಲಿ, ಮತ್ತು ಅಡುಗೆ ಮಾಡಕ್ಕೆ ಹೋಗ್ತಾರೆ ಮತ್ತೆ ಒಂದು 25 ಮಂದಿಗೆ, 25 ಜನ ವರ್ಷ, 25, ಒಂದು 50 ಜನ ಹೆಣ್ಮಕ್ಳು, ಒಂದು ಎರಡು ಗಾಡಿ, ಎರಡು ಗಾಡಿ, ಒಬ್ಬ ಹೆಣ್ಮಕ್ಳು ಒಂದು ಗಾಡಿ, ಒಂದು ಅಡುಗೆ ಮಾಡೋರು ಸೇವೆ ಮಾಡೋರು ಒಂದು ಗಾಡಿ.
ಗಾಡಿನ ಹೋಗಿ.
26ನೇ ತಾರೀಕಿಗೆ ಐತಿ ನಮ್ಮ ಸೇವೆ ಪಾಳೆ, ಅವಾಗ ಹೋಗ್ತಾರೆ, ಪ್ರತಿ ವರ್ಷ ಹೋಗ್ತಾರೆ.
ಪ್ರತಿ ವರ್ಷ ಹೋಗಿ.